ನಮಸ್ತೆ. Gundlu Vartheಯ ಮುಖಾಂತರ ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನೂ ಇಲ್ಲ, ನೀನೂ ಇಲ್ಲ, ಇಲ್ಲ ಇಲ್ಲ ಎಂಬುದು ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು. ಅಲ್ಲಮ ಪ್ರಭುಗಳ ಪ್ರಕಾರ ಯಾವ ಭಗವಂತನನ್ನು ನಾವು ಹುಡುಕ್ತೀವೋ ಆ ಭಗವಂತ ಬಯಲು. ಅವನಿಗೆ ಯಾವ ನಾಮ ರೂಪ ಯಾವುದನ್ನೆಲ್ಲ ನಾವು ಕೊಡ್ತೇವೆ ಹೊರತು ಆದರೆ ಅವೆಲ್ಲ ಅವನಲ್ಲ ಅನ್ನುವ ಅರ್ಥದಲ್ಲಿ ಇದನ್ನು ಹೇಳ್ತಾ ಇದ್ದಾರೆ. ಇದು ನೋಡಿ, ನಿಮ್ಮ ಎದುರುಗಡೆ ಒಂದು ನಾಮ ರೂಪ ಇರುವಂತಹ ಒಂದು ಲಿಂಗ ಇದೆ. ಅದರ ಕೆಳಗಡೆ ಮೂರು ಉದ್ಭವ ಲಿಂಗಗಳಿವೆ. ಇದಕ್ಕೆ ಹೆಸರೇ ಬೈಲೂರಪ್ಪ, ಅಂದರೆ ಬಯಲು ಅನ್ನೋ ಹೆಸರು ಇಲ್ಲಿದೆ. ಇದು ಶೀಲವಂತಪುರದಲ್ಲಿರುವಂತಹ ಒಂದು ಪುಣ್ಯ ಸ್ಥಳ. ಈ ಸ್ಥಳದಲ್ಲಿ ಶರಣರೊಬ್ಬರು ಇಲ್ಲಿ ಶಿವಾನುಭವವನ್ನು ಕೊಟ್ಟು ಇಲ್ಲಿ ಅವರು ಬಯಲಾದಂತಹ ಪುಣ್ಯಸ್ಥಳ. ಈ ಸ್ಥಳದಲ್ಲಿ ಪ್ರತಿ ವರ್ಷವೂ ಆರಾಧನೆ ನಡೆಯುತ್ತೆ. ಬಯಲಲ್ಲೇ ಭೋಜನ, ಬಯಲಲ್ಲೇ ಶಿವಾನುಭವ, ಬಯಲಲ್ಲೇ ಎಲ್ಲ. ಅಂದರೆ ಬಯಲನ್ನು ಪೂಜಿಸುವಂತಹ ಪದ್ಧತಿ ನಮ್ಮ ಭಾಗದಲ್ಲಿದೆ. ಆ ಬಯಲನ್ನು ಪೂಜಿಸುವ ಕಲ್ಪನೆ ಎಷ್ಟು ಚಂದ ಅಲ್ವೇ? ಬನ್ನಿ, ಇಲ್ಲಿ ಬೈಲೂರಪ್ಪನಿಗೂ ಒಂದು ಆಕಾರವನ್ನು ಕೊಟ್ಟಿದ್ದೀವಿ. ಬಯಲನ್ನು ಕಲ್ಪಿಸಿಕೊಳ್ಳಲಾಗದ ನಾವು ಭಕ್ತರು ಆತನಿಗೆ ಲಿಂಗ ಸ್ವರೂಪಿ ಮಾಡಿ ಆತನ ಮುಂದೆ ಬಸವನನ್ನು ಸ್ಥಾಪಿಸಿ ಇಲ್ಲಿ ಪೂಜಿಸ್ತೀವಿ. ತಪ್ಪೇನಿಲ್ಲ. ಆದರೆ ಬಯಲನ್ನು ಅರಿಯಲು ಒಂದು ಆಕಾರ ಬೇಕಲ್ಲ. ಹಾಗಾಗಿ ಇಲ್ಲಿ ಶಿವನಿದ್ದಾನೆ. ಶಿವನೊಂದಿಗೆ ನೀವು ಇದ್ದೀರಿ. Gundlu Vartheಯ ನಮ್ಮ ಪೇಜ್ ಮುಖಾಂತರ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಮ್ಮನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನೊಂದಿಗಿದ್ದಾರೆ ರಾಜೇಶ್ ನಾಯ್ಕ್.